6 ವರ್ಷಗಳಿಂದ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ 3 ದಿನಗಳ ಕಾಲ ಈ ಆಟವನ್ನು ಏರ್ಪಾಟು ಮಾಡ್ತಕ್ಕಂಥದ್ದು. ಮೊದಲನೇದಾಗಿ ಇಲ್ಲಿರ್ತಕ್ಕಂಥ ಹಿರಿಯರಿಗೆ, ಯುವಕರಿಗೆ, ಮಹಿಳೆಯರಿಗೆ, ತಾಯಂದ್ರಿಗೆಲ್ಲರೂ ಕೂಡ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಾಯ ಸಹಕಾರ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಕೋಟಿ ಕೋಟಿ ನಮನಗಳನ್ನು ಹೇಳಕ್ಕೆ ಬಯಸ್ತೀನಿ. ನಾನು ಈ ವರ್ಷದ ಇವತ್ತಿನ ಕಬಡ್ಡಿ ಪಂದ್ಯಾವಳಿಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಕ್ಕರೆ ಉದ್ಯಮದಲ್ಲಿ ದೊಡ್ಡ ಛಾಪನ್ನು ಮೂಡಿಸಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀ ಮಂಗೇಶ್ ನಿರಾಣಿ ಅವರ ಸಹೋದರ ಇರ್ತಕ್ಕಂಥ ಸನ್ಮಾನ್ಯ ಸಂಗಮೇಶ್ ನಿರಾಣಿ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆದರಣೀಯ ಅತಿಥಿ ಬಂಧು ಭಗಿನಿಯರೇ, ಈ ಊರಿನ ಎಲ್ಲ ಹಿರಿಯರೇ, ಗೆಳೆಯರೇ, ಈ ಆಟವನ್ನು ಏರ್ಪಾಟು ಮಾಡಿರ್ತಕ್ಕಂಥ ಎಲ್ಲ ಯುವ ಮಿತ್ರರೇ ಮತ್ತು ಇಲ್ಲಿ ಆಡಲು ಬಂದಿರತಕ್ಕಂಥ ದೇಶದ ಬೇರೆ ಬೇರೆ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ಕ್ರೀಡಾಪಟು ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಈ ವರ್ಷ ನಿನ್ನಿನ ದಿವಸ ನಾವು ಗಜನಿ ಮೊಹಮ್ಮದ 1000 ವರ್ಷಗಳ ಹಿಂದೆ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರ್ತಕ್ಕಂಥ ಸೌರಾಷ್ಟ್ರದ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿ ಅಲ್ಲಿರ್ತಕ್ಕಂಥ ಸಂಪತ್ತನ್ನ, ಬಂಗಾರ ಬೆಳ್ಳಿಯನ್ನು ಲೂಟಿ ಮಾಡ್ಕೊಂಡು ಹೋಗಿ ಕೇವಲ ಒಂದು ಬಾರಿ ಅಲ್ಲ, 17 ಬಾರಿ ದಾಳಿ ಮಾಡಿದ್ರು ಕೂಡ ಆ ಸೋಮನಾಥ ದೇವಾಲಯವನ್ನ 17 ಬಾರಿ ಮತ್ತೆ ಮತ್ತೆ ಕಟ್ಟಿ ನಿಲ್ಲಿಸ್ತಕ್ಕಂಥದ್ದು ಈ ದೇಶದಾಗಿರ್ತಕ್ಕಂಥ ಸನಾತನ ಧರ್ಮದ ಮತ್ತು ಭರತ ಭೂಮಿಯ ಒಂದು ದೊಡ್ಡ ಶಕ್ತಿ ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ ನಾನು. ಹೀಗಾಗಿ ಇವತ್ತು ಕಬಡ್ಡಿ ಪಂದ್ಯಾವಳಿಯಲ್ಲಿ ನೋಡಿದಾಗ ನಮ್ಮ ಸಹೋದರಿಯರು ಕೂಡ ಈ ವರ್ಷ ಮೊನ್ನೆ ವರ್ಲ್ಡ್ ಕಪ್ ಅಂತ ತಗೊಂಡಿದ್ದಾರೆ ನಮ್ಮ ಸಹೋದರ ಕ್ರಿಕೆಟ್ನಲ್ಲಿ ಕೂಡ, ನಮ್ಮ ಯುವಕರು ಕೂಡ. ಈ ಒಂದು ಶಕ್ತಿ ನಮ್ಮ ದೇಶದೊಳಗೆ ಮೊದಲು ಇತ್ತು, ಈಗೂ ಇತ್ತು, ಮುಂದೂ ಇರ್ತದೆ. ಆದ್ರೆ ಏನ್ ನಮ್ಮಲ್ಲಿರ್ತಕ್ಕಂಥ ಅನೈಕ್ಯತೆಯಿಂದ, ಅಸಮಾನತೆಯಿಂದ ಹಲವಾರು ಬಾರಿ ಬೇರೆ ದಾಳಿಕೋರರು ಬಂದು ನಮ್ಮನ್ನು ದಾಳಿ ಮಾಡಿದ್ರು, ನಮ್ಮ ಮಂದಿರಗಳ ಮೇಲೆ, ಮಠಗಳ ಮೇಲೆ ದಾಳಿ ಮಾಡಿದ್ರು. ಆದ್ರೆ ಇವತ್ತು ಕೂಡ ಸ್ವಾತಂತ್ರ್ಯ ಸಿಕ್ಕು 80 ವರ್ಷಕ್ಕೆ ಬಂದರೂ ಕೂಡ ಪುಲ್ವಾಮಾದ ದಾಳಿ ಆಯ್ತು, ಹಿಂದೂ ಪ್ರಯಾಣಿಕರ ಹತ್ಯೆ ಆಯ್ತು. ಇವತ್ತು ನಿಂತಿಲ್ಲ ಆ ಕೃತ್ಯ, ಇವತ್ತು ನಿಂತಿಲ್ಲ. ಅದಕ್ಕೆ ನಾವು ಗಟ್ಟಿಯಾಗಿ ನಿಲ್ಬೇಕು ಅಂತ ಹೇಳಿದ್ರೆ ಏನ್ ಬೇಕು ಈ ಜಗತ್ತಿಗೆ ಅಂದ್ರೆ ಶಕ್ತಿ ಬೇಕು. ಮೈಯೊಳಗೆ ಶಕ್ತಿ ಬೇಕಂದ್ರೆ ಕಬಡ್ಡಿ ಅಂತ.